ಎಲ್ಲರಿಗೂ ಕೂಡ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಭಾರತಕ್ಕೆ ಗಣರಾಜ್ಯೋತ್ಸವ ನಾವೇನು ಆಚರಿಸ್ತಾ ಇದ್ದೀವಲ್ಲ, ಸಂವಿಧಾನ ರಚನೆ ಮಾಡಿ ಇವತ್ತಿಗೆ 76 ವರ್ಷ ತುಂಬಿತು. ಇದನ್ನು ನಾವು ತುಂಬ ಅದ್ಧೂರಿಯಿಂದ ಆಚರಣೆಯನ್ನು ಮಾಡ್ತಾ ಇರುವಂಥದ್ದು. ಈ ಒಂದು ಸಂವಿಧಾನ ಹೇಳೋದಿದೆ, ಮುಂಚಿಂದ ಕೂಡ ಇದ್ದಿತ್ತು, ಆದರೆ ಅದಕ್ಕೆ ಸರಿಯಾದ ರೂಪುರೇಷೆಯನ್ನು ಕೊಟ್ಟು ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನು ರಚನೆ ಮಾಡ್ತಾರೆ. ಇವತ್ತಿಗೆ ಇದಕ್ಕೆ 76 ವರ್ಷ ತುಂಬಿತು. ನಾವು ಇದನ್ನೆಲ್ಲ ಹೀಗೆ ನಾವು ಕಾನೂನು ಕಾಣ್ತಾ ಇದ್ದೀವಲ್ಲ, ಇದು ಆವಾಗ ರಚನೆ ಆದಂಥ ಒಂದು ಕಾನೂನು. ನಮ್ಮ ದೇಶ ಇವತ್ತು ಇಡೀ ವಿಶ್ವದಲ್ಲೇ ಮುನ್ನುಗ್ತಾ ಇದೆ. ಯಾವತ್ತೂ ನೋಡಿ, ನಾವೊಬ್ಬರು ಮುನ್ನುಗ್ತೇವೆ ಅಂತ ಹೇಳಿದಾಗ ಕಾಲೆಳೆಯೋರು ಇದ್ದೇ ಇರ್ತಾರೆ, ಹೌದಾ? ಇವತ್ತು ಭಾರತ ಅಭಿವೃದ್ಧಿ ಆಗೋದನ್ನು ಅಮೇರಿಕಕ್ಕೂ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಡೊನಾಲ್ಡ್ ಟ್ರಂಪಿಗೆ ಕೂಡ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂತಂದರೆ ಭಾರತ ಅಷ್ಟು ವೇಗವಾಗಿ ಮುನ್ನುಗ್ತಾ ಇದೆ. ಭಾರತ GDP ಅಷ್ಟು ಫಾಸ್ಟ್ ಇದೆ ಡೆವಲಪ್ಮೆಂಟು. ಅದಕ್ಕಾಗಿ ದೈವರಾತ್ರ ಬರೆದ ಶ್ಲೋಕದಲ್ಲಿ ಹೇಳ್ತಾರೆ, ಭಾರತದಲ್ಲಿ ಎಲ್ಲದೂ ಇದೆ, ಎಲ್ಲ ಸಮೃದ್ಧಿ ತುಂಬಿಕೊಂಡಿದೆ ಭಾರತದಲ್ಲಿ. ಅದಕ್ಕಾಗಿ ಬ್ರಿಟಿಷರು ಬಂದರು, ಫ್ರೆಂಚರು ಬಂದರು, ಪೋರ್ಚುಗೀಸರು ಬಂದರು, ಎಲ್ಲರೂ ಬಂದು ದಾಳಿ ಮಾಡಿದ್ರು. ಯಾಕೆ? ಭಾರತ ಅಷ್ಟು ಸಮೃದ್ಧಿ ಇದೆ ಭಾರತದಲ್ಲಿ ಅಂತ. ನಮ್ಮಲ್ಲಿ ಏನೂ ಕಡಿಮೆ ಇಲ್ಲ. ಹಿಮಾಲಯನೂ ಇದೆ, ಸಮುದ್ರನೂ ಇದೆ, ಮೈನಸ್ ಇರುವಂಥ ಜಾಗಗಳು ಇದೆ ಭಾರತದಲ್ಲಿ. ನಾವು ಬೇರೆ ದೇಶಕ್ಕೆ ಯಾಕೆ ಹೋಗಬೇಕು? ವೆಕೇಶನ್ ಇದ್ದಾಗ ಭಾರತದಲ್ಲೇ ಬೇರೆ ಬೇರೆ ಭಾಗಗಳಿಗೆ ಹೋಗ್ಬೋದು. ಕಾಶ್ಮೀರಕ್ಕೆ ಹೋಗ್ಬೋದು, ಕುಲು ಮನಾಲಿಗೆ ಹೋಗ್ಬೋದು, ಶಿಮ್ಲಾಕ್ಕೆ ಹೋಗ್ಬೋದು. ಅಲ್ಲಿವರೆಗೆ ಇಲ್ಲಿ ಬರಬೇಕಾ? ಸಮುದ್ರಕ್ಕೆ ಬರ್ಬೋದು, ಬೀಚಿಗೆ ಬರ್ಬೋದು, ನದಿಗಳಿದೆ, ಸರೋವರಗಳಿದೆ. ಭಾರತ ಯಾವುದಕ್ಕೆ ಕಡಿಮೆ ಆಗಿದೆ ಅಂತ ಹೇಳಿ. ಈ ರೀತಿ ಇಡೀ ನಮ್ಮ ಒಂದು ಪ್ರಪಂಚದಲ್ಲಿ ಎಷ್ಟು ದೇಶಗಳಲ್ಲಿ ಇಷ್ಟೆಲ್ಲ ಫೆಸಿಲಿಟಿ ಇರುವಂಥ ದೇಶಗಳಿವೆ. ಆದರೆ ಭಾರತ ಎಲ್ಲದನ್ನೂ ತುಂಬಿಕೊಂಡಿದೆ. ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲರೂ ಖುಷಿಯಿಂದ ಇದ್ದಾರೆ. ಜಾತ್ಯತೀತ ರಾಷ್ಟ್ರ ಭಾರತ ಹೇಳುವಂಥದ್ದು. ಆದರೆ ಇದು ಯಾವುದಕ್ಕೂ ಕೂಡ ಭಾರತ ತಲೆ ಕೆಡಿಸ್ಕೊಳ್ಳದೆ ಇವತ್ತು ಮುನ್ನುಗ್ತಾ ಇದೆ. ಭಾರತ ಪ್ರಧಾನಮಂತ್ರಿಯವರು ಶ್ರೀಯುತ ನರೇಂದ್ರ ಮೋದಿಯವರು ಭಾರತವನ್ನು ಮುನ್ನುಗ್ಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಒಂದು ಸ್ವಾರ್ಥ ಇಟ್ಟುಕೊಳ್ಳದೆ ಪೂರ್ತಿ ಅವರು ಹಗಲು ರಾತ್ರಿ ದೇಶ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಿಜವಾದ ಸೇವಕರು ಅವರು, ದೇಶ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ಕೆಲಸ ಏನು? ನಾವೆಲ್ಲರೂ ಕೂಡ ಪ್ರಾಮಾಣಿಕತೆಯಿಂದ ನಮ್ಮ ನಮ್ಮ ಕೆಲಸವನ್ನು ಅರ್ಥಕೊಂಡು ಮುನ್ನುಗ್ಗಿದ್ದೇ ಹೌದಾದರೆ ಭಾರತ ವಿಶ್ವಗುರು ಆಗಲಿಕ್ಕೆ ಯಾವುದೇ ಅನುಮಾನಗಳಿಲ್ಲ. ಹೇಗೆ ವೇದಗಳು, ಉಪನಿಷತ್ತು ಅಷ್ಟು ಹುಟ್ಟಿದ್ದು ಭಾರತದಲ್ಲಿ, ಇವತ್ತು ಉಳ್ಕೊಂಡು ಬಂದಿದೆ.
ಇದೇ ರೀತಿ ನಾವು ಪ್ರತಿಯೊಬ್ಬರೂ ಕೂಡ ಪ್ರಾಮಾಣಿಕತೆಯಿಂದ ನಮ್ಮ ನಮ್ಮ ಕೆಲಸವನ್ನು ಮಾಡ್ಕೊಂಡು ಹೋಗಿದ್ದೇ ಹೌದಾದರೆ ನಿಜವಾಗ್ಲೂ ಕೂಡ ಭಾರತ ಇನ್ನು ತುಂಬ ವರ್ಷಗಳಿಲ್ಲ, ಇನ್ನು 15-20 ವರ್ಷದಲ್ಲೇ ಭಾರತ ವಿಶ್ವಗುರು ಆಗತ್ತೆ. ಇದೇ ರೀತಿ ಮುನ್ನುಗ್ಗಬೇಕು. ನಮ್ಮ ಜೊತೆಗೆ ನಮ್ಮ ದೇಶನ ಆಳೋರು ಕೂಡ ಮುಖ್ಯ. ನಾವು ಪ್ರತಿ ಸಂಕಲ್ಪ ಮಾಡಬೇಕಿದ್ರೆ ಹೇಳ್ತೀವಿ, ಸರ್ ರಾಷ್ಟ್ರೀಯಾಣಂ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ರಾಷ್ಟ್ರನ ಆಳೋನಿಗೂ ಕೂಡ ಒಳ್ಳೆಯದಾಗಲಿ ಅಂತ. ಆವಾಗಲೇ ಕೂಡ ನಮಗೆ ಆ ಒಂದು ಶಕ್ತಿ ಸಿಕ್ಕಲಿಕ್ಕೆ ಸಾಧ್ಯ ಉಂಟು. ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಈಗ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಮುಂದೆ ಬರ್ತಾ ಇದ್ದೇವೆ. ನಮಗೂ ಕೂಡ ಕಾಲೆಳೆಯೋರಿದ್ದಾರೆ, ಅದಕ್ಕಾಗಿ ಹೇಳ್ತಾ ಇರುವಂಥದ್ದು. ಹೇಗೆ ಈಗ ನರೇಂದ್ರ ಮೋದಿಯವರು ಎಷ್ಟೇ ಒಳ್ಳೆ ಕೆಲಸ ಮಾಡಲಿ, ಕಾಲೆಳೆಯೋರು ಇದ್ದೇ ಇರ್ತಾರೆ. ಆರು ಕೆಲಸ ಮಾಡೋದು ಬಿಡ್ಲಿಕ್ಕೆ ಆಗ್ತದೆಯಾ? 50% ಮೆಜಾರಿಟಿ ಇದ್ದರೆ ಆಯಿತು, ಮುನ್ನುಗ್ತಾ ಹೋಗುದೇ. ನಾವಿಲ್ಲಿ ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರೂ ಕೂಡ ಕೆಲವೊಬ್ಬರು ಅತೃಪ್ತಿ ಪಡೋರು ಇದ್ದೇ ಇರ್ತಾರೆ. 1%, 5%, 10%, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನಮಗೆ ಪ್ರೇರಣಾ ಶಕ್ತಿ ಏನು? ನಮ್ಮ ಧನ್ವಂತರಿ ಉಪಾಸಕರಿಗೆ, ಪೇಷಂಟ್ಸ್ಗಳಿಗೆ ಸಿಕ್ಕಿರುವಂಥ ಒಂದು ರಿಸಲ್ಟು. ಆ ಒಂದು ರಿಸಲ್ಟು ಎಲ್ಲ ನೆಗೆಟಿವಿಟಿಯನ್ನು ಬದಿಗೆ ಹಾಕತ್ತೆ. ನಮ್ಮ ಸಿಬ್ಬಂದಿಗಳು ನಮಗೆ ಪ್ರತಿಯೊಂದು ಕೆಲಸಕ್ಕೂ ಕೂಡ ಕೈ ಜೋಡಿಸ್ತಾರೆ. ಹಗಲಿರ್ಬೋದು, ರಾತ್ರಿ ಇರ್ಬೋದು, ಯಾವುದಕ್ಕೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದು ಯಾವುದೇ ಕೆಲಸ ಇರ್ಬೋದು, ಅದು ಗೋಶಾಲೆ ಕೆಲಸ ಇರ್ಬೋದು, ಗಾರ್ಡನ್ ಇರ್ಬೋದು, ಚಿಕಿತ್ಸೆ ಇರ್ಬೋದು, ಎಲ್ಲ ಆಲ್ರೌಂಡರ್ಸ್ ಇದ್ದಂಗೆ. ಯಾರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಂಥ ಒಂದು ಟೀಮ್ ಇದ್ದಾಗ ನಮಗೆ ಖಂಡಿತವಾಗಲೂ ಕೂಡ ಮತ್ತು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಹೇಗೆ ನರೇಂದ್ರ ಮೋದಿಯವ್ರು ಕೆಲಸ ಮಾಡಬೇಕಿದ್ರೆ ಅವರ ಜೊತೆಗಿದ್ದವ್ರು ಹೆಲ್ಪ್ ಮಾಡಬೇಕು, ಇಲ್ಲಿ ನಮ್ಮ ಪ್ರತಿಯೊಬ್ಬರ ಕಾಂಟ್ರಿಬ್ಯೂಷನ್ ಕೂಡ ಇದೆ. ದೇಶದ ಅಭಿವೃದ್ಧಿ ಆಗಬೇಕು ಅಂತಂದರೆ ಬರೀ ಒಬ್ಬರ ಹತ್ರ ಮಾಡ್ಲಿಕ್ಕೆ ಆಗುವಂಥದ್ದಲ್ಲ, ಪ್ರತಿಯೊಬ್ಬರು ಕೂಡ ಕಾಂಟ್ರಿಬ್ಯೂಟ್ ಮಾಡಬೇಕು. ಇವತ್ತು ನಾವಿಲ್ಲಿ ನಮ್ಮ ಸಸ್ಯ ಸಂಜೀವಿನಿ ಮಾಡ್ತಾ ಇರುವಂಥದ್ದು, ಎಷ್ಟೋ ಫಾರಿನ್ ಪೇಷಂಟ್ ಇಲ್ಲಿ ಬರ್ತಾರೆ, ಚಿಕಿತ್ಸೆ ಪಡ್ಕೋತಾರೆ. ಆಗ ಭಾರತ ಅಭಿವೃದ್ಧಿ ಆಗೋದಿಲ್ವಾ? ನಾವಿಷ್ಟು ಬೆಸ್ಟ್ ಮೆಡಿಕಲ್ ಫೆಸಿಲಿಟೀಸ್ ಕೊಟ್ಟಾಗ ಅವರು ಮತ್ತೆ ನಾಲ್ಕು ಜನಕ್ಕೆ ಹೇಳ್ತಾರೆ. ಆಗ ಅಲ್ಲಿರುವಂಥ ಒಂದು ಹಣ ಭಾರತಕ್ಕೆ ಬರ್ತದೆ, ಆವಾಗ ಭಾರತ ಅಭಿವೃದ್ಧಿ ಆಗತ್ತಲ್ವ? ಹೀಗೆ ಇಲ್ಲಿ ನಮ್ಮ ಪಾತ್ರ ಇದು. ಹೀಗೆ ಪ್ರತಿಯೊಬ್ಬರು ಕೂಡ ಅವರವರ ಪಾತ್ರದ ಪ್ರಕಾರ ಕೆಲಸ ಮಾಡಿದ್ದೇ ಹೌದಾದರೆ ಭಾರತ ವಿಶ್ವದಲ್ಲಿ ನಂಬರ್ 1 ಆಗಲಿಕ್ಕೆ ಯಾವುದೇ ಅನುಮಾನಗಳಿಲ್ಲ. ಆಗತ್ತೆ, ಖಂಡಿತವಾಗಲೇ ಕೂಡ ಆಗತ್ತೆ. ಆ ಒಂದು ಯುವ ಶಕ್ತಿ ನಮ್ಮ ಹತ್ರ ಇದೆ, ಯುವ ಜನರಿದ್ದಾರೆ.
ಹಳೆ ಬೇರಿದೆ ನಮ್ಮಲ್ಲಿ, ಹೊಸ ಚಿಗುರಿದೆ. ಭಾರತದಲ್ಲಿ ಆ ಒಂದು ಶಕ್ತಿ ಇದೆ. ನಮ್ಮ ಸಸ್ಯ ಸಂಜೀವನಿಯಲ್ಲಿ, ನಮ್ಮ ತಂದೆಯ ಮಾರ್ಗದರ್ಶನದಲ್ಲಿ, ನಮ್ಮ ತಾಯಿಯ ಮಾರ್ಗದರ್ಶನದಲ್ಲಿ, ಅವರು ಗುರು ಹಿರಿಯರು ನಮಗೆ, ಅವರು ಹಾಕಿರುವಂಥ ಒಂದು ಫೌಂಡೇಶನ್ ಇದು. ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರುವಂಥದ್ದು. ಇವತ್ತು ಕೂಡ ಅವರು ಗಾರ್ಡನ್ ಮಾಡ್ತಾರೆ, ಔಷಧಿ ತಯಾರು ಮಾಡ್ತಾರೆ. ಕೆಲವು ಕೇಸ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೇವೆ, ಹಿಂಗಿದ್ದಾಗ ಏನು ಮಾಡಬೇಕು ಹೇಳುವಂಥದ್ದು. ಹೀಗೆ ನಾವು ಪ್ರತಿಯೊಬ್ಬರ ಒಂದು ಒಪಿನಿಯನ್ ತಗೊಂಡು ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಉಂಟು ಆಗ ಮಾಡಿದಾಗ ಎಷ್ಟೇ ಕಷ್ಟಕರ ಸಮಸ್ಯೆ ಇದ್ರೂ ಕೂಡ ನಾವು ಅದನ್ನು ಪರಿಹಾರ ಮಾಡ್ಬೋದು. ಇಲ್ಲಿ ನಮಗೊಂದು ಖುಷಿ ವಿಚಾರ ಏನು ಅಂತಂದರೆ, ನಮ್ಮೆಲ್ಲ ಸಿಬ್ಬಂದಿಗಳು ಇವತ್ತು ಸುಮಾರು ನಾವೊಂದು 50 ಜನ ಇದ್ದೀವಿ ಇಲ್ಲಿ ಹತ್ತತ್ರ. ನಾವು ಇವತ್ತು 50 ಕುಟುಂಬಗಳನ್ನು ಅಭಿವೃದ್ಧಿಯನ್ನು ಹೊಂದಿದ್ದೀವಿ, ಹೌದಾ ಅಲ್ವಾ? ಇನ್ನು 2ರಿಂದ 3 ವರ್ಷದಲ್ಲಿ ನಾವು ಹೀಗೆ ಕಠಿಣ ಪರಿಶ್ರಮ ಪಟ್ಟಿದ್ದೇ ಹೌದಾದರೆ ನಮ್ಮ ಸಿಬ್ಬಂದಿಗಳ ಸಂಖ್ಯೆ 100 ಆಗತ್ತೆ, 100. ಅಷ್ಟು ವೇಗವಾಗಿ ನಾವಿಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಾ ಇದ್ದೀವಿ. ಎಲ್ಲ ಕ್ಷೇತ್ರದಲ್ಲೂ ಬಂತು. ನಾವು ಕೃಷಿಯನ್ನು ಮಾಡ್ತಾ ಇದ್ದೀವಿ, ಗೋಶಾಲೆಯನ್ನು ಮಾಡ್ತಾ ಇದ್ದೀವಿ. ಗೋಶಾಲೆಯ ಸಂಖ್ಯೆ ಮುಂಚೆ 8-10 ಇತ್ತು, 90ಕ್ಕಿಂತ ಹೆಚ್ಚಿಗೆ ಆಗಿದೆ. ಗಾರ್ಡನ್ ಎಲ್ಲಾದರೂ ಒಂದು ಕಡೆ ನಿಮ್ಗೆ ಖಾಲಿ ಜಾಗ ಇದ್ರೆ ನೀವು ತೋರಿಸ್ಕೊಡಿ. ನಾನೇ ಸ್ಟಾರ್ಟ್ ಮಾಡಬೇಕಿದ್ರೆ ಬರೀ 1ರಿಂದ 1.5 ಎಕರೆ ಇಲ್ಲಿ ತೆಂಗಿನ ತೋಟ ಇಷ್ಟೇ ಇತ್ತು, ಬೇರೆ ಏನೂ ಇಲ್ಲಾಗಿತ್ತು. ಮನೆ ಹತ್ರ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದ್ರು ತಂದೆಯವರು, ಮಾಡಲಿಕ್ಕೆ ಆವಾಗಷ್ಟು ಕಷ್ಟ ಇತ್ತು. ಆದರೆ ಇವತ್ತು ನಾವು ಇಡೀ ಪೂರ್ತಿ ಒಂದು 15 ಎಕರೆ ಜಾಗಕ್ಕೆ ಎಲ್ಲ ಕಡೆ ನೀರಾವರಿಯನ್ನು ಮಾಡಿರುವಂಥದ್ದು, ಸಂಪೂರ್ಣ ಸಾವಯವ ಕೃಷಿಯನ್ನು ಮಾಡ್ತಾ ಇರುವಂಥದ್ದು, ಎಲ್ಲೂ ಕೂಡ ಕೆಮಿಕಲ್ ಫರ್ಟಿಲೈಸರ್ನ ಹಾಕಿಲ್ಲ. ಯಾವುದೇ ಭಾಗದ ಮಣ್ಣು ತಗೊಂಡು ಲ್ಯಾಬ್ ಟೆಸ್ಟ್ ಮಾಡ್ಬೋದು, ನಾನು ಚಾಲೆಂಜ್ ಮಾಡ್ತೀನಿ. ಎಲ್ಲೂ ಕೂಡ ಒಂದೇ 1% ಕೂಡ ಫರ್ಟಿಲೈಸರ್ ಇಲ್ಲ, ಕೆಮಿಕಲ್ ಫರ್ಟಿಲೈಸರ್ ಇಲ್ಲ. ಯಾವ ಜಾಗವನ್ನು ಕೂಡ ನಾವು ಹಾಳು ಬಿಟ್ಟಿಲ್ಲ. ನಮ್ಮ ಜಾಗದ ಪ್ರತಿ ಒಂದು ಮೂಲೆ ಕೂಡ ನೀರಾವರಿ ಇದೆ. ಎಲ್ಲಿ ಬೇಕೋ ನಾವು ನೀರಾವರಿಯನ್ನು ಮಾಡ್ಬೋದು. ನಮ್ಮ ಹತ್ರ ಏನು ಆಗತ್ತೋ ಅಷ್ಟು ಕಷ್ಟಪಟ್ಟು ಇಲ್ಲಿ ನಾವು ಅಭಿವೃದ್ಧಿಯನ್ನು ಮಾಡ್ತಾ ಇರುವಂಥದ್ದು. ಮತ್ತು ಸುಮಾರಷ್ಟು ಪ್ಲ್ಯಾನ್ಗಳಿದೆ. ನಾವಿಲ್ಲಿ ಪ್ರತಿನಿತ್ಯ ಈಗ ಸುಮಾರು 50 ಪೇಷಂಟನ್ನು ನೋಡ್ತಾ ಇದ್ದೀವಿ. ಇದನ್ನು ಹೆಚ್ಚಿಗೆ ಮಾಡಬೇಕು ಅಂತಂದರೆ ನಾವು ಪ್ರಥಮವಾಗಿ ಗಿಡಗಳನ್ನು ಹೆಚ್ಚಿಗೆ ಬೆಳ್ಕೊಳ್ಬೇಕು, ಗಾರ್ಡನ್ ಹೆಚ್ಚಿಗೆ ಡೆವಲಪ್ಮೆಂಟ್ ಮಾಡಬೇಕು. ಅದ್ರ ಬಗ್ಗೆ ಕೂಡ ನಾವೀಗ ಪ್ಲ್ಯಾನ್ ಮಾಡಿಕೊಂಡು ಪರಿಶ್ರಮವನ್ನು ಪಡ್ತಾ ಇರುವಂಥದ್ದು, ಹೇಗೆ ಡೆವಲಪ್ಮೆಂಟ್ ಮಾಡಬೇಕು. ಕಳೆದ ಒಂದು ವರ್ಷದಲ್ಲಿ ನಮ್ಮ ಸಿಬ್ಬಂದಿಗಳ ಸಂಖ್ಯೆ ಸುಮಾರು 30% ಹೆಚ್ಚಿಗೆ ಆಗಿದೆ.
ಸೊ ಇನ್ನೊಂದು 2-3 ವರ್ಷ ಆಗುವಲ್ಲಿ ಈಗ 50 ಇರುವಂಥದ್ದು 100 ಖಂಡಿತವಾಗ್ಲೂ ಕೂಡ ಆಗುತ್ತೆ. ಅಷ್ಟು ವೇಗವಾಗಿ ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ. ಇದರಿಂದ ನಮ್ಮ ಡೆವಲಪ್ಮೆಂಟ್ ಆಗುತ್ತೆ, ನಮ್ಮ ಊರಿನ, ನಮ್ಮ ರಾಜ್ಯದ ಹಾಗೂ ನಮ್ಮ ದೇಶದ ಡೆವಲಪ್ಮೆಂಟ್ ಖಂಡಿತವಾಗ್ಲೂ ಕೂಡ ಆಗುತ್ತೆ. ಅದರಿಂದ ಪ್ರತಿಯೊಬ್ಬರು ಕೂಡ ಕಾಂಟ್ರಿಬ್ಯೂಟ್ ಮಾಡಬೇಕು. ಪ್ರತಿಯೊಬ್ಬರು ಕೂಡ ದೇಸಿ ಉತ್ಪನ್ನಗಳ ಬಗ್ಗೆ, ನಮ್ಮ ದೇಸಿ ಪ್ರಾಡಕ್ಟ್ಗಳ ಬಗ್ಗೆ, ನಮ್ಮ ದೇಸಿ ಹಸುಗಳಿರ್ಬೋದು, ನಮ್ಮ ದೇಸಿ ಉತ್ಪನ್ನಗಳಿರ್ಬೋದು, ಇವುಗಳ ಬಗ್ಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಲಿಕ್ಕೇ ಬೇಕು. ನೀವೆಲ್ಲ ಪ್ರವಾಸಕ್ಕೆ ಹೋಗ್ತಾರೆ, ನಮ್ಮ ದೇಶದಲ್ಲೇ ಹೋಗಿ, ನಮ್ಮ ದೇಶದ ಬೇರೆ ಬೇರೆ ಭಾಗಗಳಿಗೆ ಹೋಗಿ. ನಮ್ಮ ದುಡ್ಡು ಬೇರೆ ದೇಶಕ್ಕೆ ಹೋಗಬಾರ್ದು. ನಮ್ಮ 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 ದೇಶ ಎಂತ ಕಡಿಮೆ ಆಗಿದೆ, ಯಾವುದು ಕಡಿಮೆ ಆಗಿದೆ ಅಂತ ಹೇಳಿ. ಪ್ರತಿಯೊಂದು ಕೂಡ ನಮ್ಮ ದೇಶದಲ್ಲಿದೆ. ಆವಾಗ ಅಷ್ಟೇ ನಾವು ನಂಬರ್ 1 ಆಗಲಿಕ್ಕೆ ಸಾಧ್ಯ ಉಂಟು, ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಉಂಟು. ಆ ಶಕ್ತಿ ಇದೆ ನಮ್ಮಲ್ಲಿ, ನಾವೆಲ್ಲ ಉಪಯೋಗಿಸ್ಕೊಳ್ಳುವ ಒಂದು ಪ್ರತಿಜ್ಞೆಯನ್ನು ನಾವು ಮಾಡುವ. ಜೈ ಹಿಂದ್, ಜೈ ಕರ್ನಾಟಕ.
ಸೊ ನಾವೆಲ್ಲ ಒಂದು ಯುವಶಕ್ತಿ. ಸೊ ಯುವಶಕ್ತಿ ನಮ್ಮ ದೇಶದ ಏಳ್ಗೆಗೋಸ್ಕರ ಮುಂದೆ ಸಾಗೋಣ. ಸೊ ನೀವೆಲ್ಲರೂ ಅದ್ರ ಸಲುವಾಗಿ ಪ್ರಯತ್ನ ಪಡಿ ಅಂತ ಹೇಳಿದ ಒಂದು ಡಾಕ್ಟರ್ ಪತಂಜಲಿ ಶರ್ಮಾ ಅವರಿಗೆ ಧನ್ಯವಾದಗಳು.